ಮುಡಾ ಹಗರಣದ ಸಿಎಂ ಸಿದ್ದರಾಮಯ್ಯಗೆ ಒಂದು ರೀತಿ ಹೆಬ್ಬಾವಿನ ರೀತಿ ಅದು ಸುತ್ತಕೊಂಡಿದೆ. ಇನ್ನು ಕಾಲಿನಿಂದ ಸುತ್ತಕೊಳ್ಳೋಕೆ ಶುರು ಮಾಡಿದ್ದಂತ ಪ್ರಕರಣ ಈಗ ಕುತ್ತಿಗೆವರೆಗೂ ಕೂಡ ಬಂದಿತ್ತು. ವಿಪಕ್ಷಗಳಂತೂ ಅಬ್ಬರಿಸಿ ಬೊಬ್ಬಿರಿದು ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದಿದ್ವು. ಇದನ್ನು ನೋಡಿ ಸಹಿಸಿಕೊಳ್ಳದ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಯಾವ ಸೈಟು ಗೀಟು ಬೇಡ, ನಮ್ಮನ್ನ ಬಿಟ್ಬಿಡಿ ಅನ್ನೋ ಅರ್ಥದಲ್ಲಿ ಮುಡಾಗೆ ಪತ್ರ ಬರೆದಿದ್ದಾರೆ. ಇದು ಈಗ ದೊಡ್ಡ ಸಂಚಲನ ಎಬ್ಬಿಸಿದೆ.
ಹದಿನಾಲ್ಕು ಸೈಟ್ ವಾಪಸ್ ಎಂದ ಸಿದ್ದರಾಮಯ್ಯ ಪತ್ನಿ ತಾಪತ್ರಯ ಶುರು. ವಾಪಸ್ ನೀಡಿದ್ದ ಹದಿನಾಲ್ಕು ಸೈಟ್ ಖಾತೆ ರದ್ದು, ಸಿದ್ದುಗೆ ವಿಪಕ್ಷಗಳ ಗುದ್ದು. ನನ್ನ ಜೊತೆ ಚರ್ಚಿಸಿಲ್ಲ, ಮನನೊಂದು ಸೈಟ್ ವಾಪಸ್ ಎಂದ ಸಿಎಂ. ವಾಪಸ್ ವಾಪಸ್ ವಾಪಸ್. ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ತಂದಿಟ್ಟಿರೋ ಹದಿನಾಲ್ಕು ಸೈಟ್ಗಳ ವಾಪಸ್. ಹೌದು, ಮುಡಾ ಹಗರಣದಲ್ಲಿ ಲೋಕಾಯುಕ್ತ ತನಿಖೆ ಚುರುಕುಗೊಂಡಿದೆ. ನಿನ್ನೆ ಇಡಿ ಕೂಡ ಎಂಟ್ರಿ ಹೊಡೆದಿದ್ದು ಕೇಸ್ ದಾಖಲಿಸಿಕೊಂಡಿದೆ. ಇದರ ಬೆನ್ನಲ್ಲೇ ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ ಪಡೆದುಕೊಂಡಿದ್ದ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ನಮಗೆ ಸೈಟೇ ಬೇಡ, ವಾಪಸ್ ಕೊಡ್ತೀನಿ ಅಂತ ಪತ್ರ ಬರೆದಿದ್ರು. ನಿನ್ನೆ ರಾತ್ರಿ ಪತ್ರದ ಮೂಲಕ ಮನವಿ ಮಾಡಿದ್ದ ಪಾರ್ವತಿ ಇಂದು ತಮ್ಮ ಪುತ್ರ ಯತೀಂದ್ರ ಮೂಲಕ ನೇರ ಮುಡಾಗೆ ಪತ್ರ ತಲುಪಿಸಿದ್ರು. ಈ ಮನವಿ ಸಂಬಂಧ ಸಂಜೆ ವೇಳೆ ಕ್ರಮ ಕೈಗೊಂಡಿರೋ ಮುಡಾ ಸಿಎಂ ಪತ್ನಿಯ ಎಲ್ಲ ಹದಿನಾಲ್ಕು ಸೈಟ್ಗಳ ಖಾತೆ ರದ್ದು ಮಾಡಿದೆ. ಹೀಗಾಗಿ ಹದಿನಾಲ್ಕು ಸೈಟ್ಗಳು ಮರಳಿ ಮುಡಾ ಖಾತೆಗೆ ಸೇರಿವೆ. ಅಲ್ಲಿಗೆ ಮುಡಾ ರಾಮಾಯಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಕದ್ದ ಮಾಲನ್ನ ವಾಪಸ್ ಕೊಟ್ಟ ತಕ್ಷಣ ಕಳ್ಳತನವನ್ನ ಮಾಫಿ ಮಾಡಬೇಕಾ ಅಂತ ವಿಪಕ್ಷಗಳು ಸಿಡಿದೆದ್ದಿವೆ.
ಏನೋ ಒಂದು ಸಮಸ್ಯೆಗೋಸ್ಕರವಾಗಿ ಕಳ್ಳತನ ಮಾಡ್ಬಿಟ್ಟವನೆ, ಹೇಳಿದ ತಕ್ಷಣ ಬಿಟ್ಟು ಬಿಡ್ತೀರಾ ಕಳ್ಳನ್ನ?
ರಾಜೀನಾಮೆಯನ್ನ ಕೊಡಬೇಕು ಅನ್ನುವ ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಅಷ್ಟಕ್ಕೂ ಸಿಎಂ ಪತ್ನಿ ಬರೆದ ಎರಡು ಪತ್ರದ ಸಾರಾಂಶ ಏನೆಂದು ತೋರಿಸ್ತೀವಿ ನೋಡಿ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಪರಿಹಾರವಾಗಿ ವಿಜಯನಗರ ಮೂರು ಮತ್ತು ನಾಲ್ಕನೇ ಹಂತದಲ್ಲಿ ವಿವಿಧ ಅಳತೆಯ ಹದಿನಾಲ್ಕು ನಿವೇಶನಗಳ ಕ್ರಯಪತ್ರಗಳನ್ನು ರದ್ದುಗೊಳಿಸುವ ಮೂಲಕ ನಾನು ಪರಿಹಾರದ ನಿವೇಶನಗಳನ್ನು ಒಪ್ಪಿಸಲು ಮತ್ತು ಹಿಂದಿರುಗಿಸಲು ಬಯಸ್ತೇನೆ. ನಿವೇಶನಗಳ ಸ್ವಾಧೀನವನ್ನು ಸಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮರಳಿ ಹಸ್ತಾಂತರಿಸುತ್ತಿದ್ದೇನೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಿ. ನನ್ನ ಪತಿಯ ನಲವತ್ತು ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಸಣ್ಣ ಕಳಂಕವೂ ಅಂಟಿಕೊಳ್ಳದಂತಹ ನೈತಿಕತೆಯನ್ನ ವ್ರತದಂತೆ ಪಾಲಿಸಿಕೊಂಡು ಬಂದವರು. ನಾನೆಂದೂ ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನ ಬಯಸಿದವಳಲ್ಲ. ಹೀಗಿದ್ರೂ ಮೈಸೂರು ಮುಡಾ ನಿವೇಶನಕ್ಕೆ ಸಂಬಂಧಿಸಿದಂತೆ ಕೇಳಿಬಂದ ಆರೋಪಗಳಿಂದ ಘಾಸಿಗೊಂಡಿದ್ದೇನೆ. ನಿವೇಶನಗಳು ಇಷ್ಟೊಂದು ರಾದ್ಧಾಂತವಾಗುತ್ತೆ ಎನ್ನುವುದನ್ನ ನಾನು ಊಹಿಸಿದವಳು ಅಲ್ಲ. ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ದೊಡ್ಡದಲ್ಲ. ನನಗೆ ಈ ನಿವೇಶನಗಳು ತೃಣಕ್ಕೆ ಸಮ. ಈ ಹಿನ್ನೆಲೆಯಲ್ಲಿ ವಿವಾದಕ್ಕೆ ಕಾರಣವಾಗಿರುವ ಮುಡಾದ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಮಾಡಲು ನಿರ್ಧರಿಸಿದ್ದೇನೆ.
ಹೀಗೆ ತಾವು ಬರೆದ ಎರಡು ಪತ್ರದಲ್ಲಿ ಸೈಟ್ ವಾಪಸ್ ಕೊಡೋದಾಗಿ ತಿಳಿಸಿದ್ರು. ಅದರಂತೆ ಸೈಟ್ ಖಾತೆ ಕೂಡ ಸದ್ಯ ರದ್ದಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಿಎಂ ಸಿದ್ದರಾಮಯ್ಯ, ಇದು ನನ್ನ ಹೆಂಡತಿಯ ಸ್ವಂತ ನಿರ್ಧಾರ, ಈ ಬಗ್ಗೆ ನನ್ನ ಜೊತೆ ಚರ್ಚಿಸಿಲ್ಲ, ನನ್ನ ತೇಜೋವಧೆ ಮಾಡ್ತಿರೋದನ್ನ ನೋಡಲಾಗದೆ ಮನನೊಂದು ವಾಪಸ್ ಕೊಟ್ಟಿದ್ದಾರೆ ಎಂದಿದ್ದಾರೆ.
ನನ್ನ ಹೆಂಡತಿ ಸ್ವತಂತ್ರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ನನ್ನ ಜೊತೆ ಏನ್ ಚರ್ಚೆ ಮಾಡಿಲ್ಲ. ನನಗೆ ಆಮೇಲೆ ಗೊತ್ತಾಯ್ತು ಲೆಟರ್ ಕಳಿಸಿದ ಮೇಲೆ. ಆ ಕಾಂಟ್ರವರ್ಸಿಯಿಂದ ಅವರು ಮನನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯವಾಗಿ ತೇಜೋವಧೆ ಆಗ್ತಾ ಇದೆ, ರಾಜಕೀಯ ದ್ವೇಷ, ರಾಜಕೀಯ ಸೇಡನ್ನು ತೀರ್ಸ್ಕೊಳ್ತಕ್ಕಂಥ ಕೆಲಸವನ್ನ ವಿರೋಧಿಗಳು, ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಈ ಸೈಟ್ಗಳು ನನಗೆ ಬೇಡಕ್ಕೆ ಬೇಡ ಅಂತೇಳಿ ಕೊಟ್ಟರು.
ಆದ್ರೆ ಇದೇ ವಿಚಾರ ಈಗ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದೆ. ಸಾಲು ಸಾಲು ನಾಯಕರು ಸಿಎಂ ಸಿದ್ದರಾಮಯ್ಯ ಮೇಲೆ ಮುಗಿಬಿದ್ದಿದ್ದಾರೆ. ಆತ ಸಿಎಂ ಆದಿಯಾಗಿ ಸಚಿವರು ವಿಪಕ್ಷಗಳ ಆರೋಪಕ್ಕೆ ತಿರುಗೇಟು ಕೊಡೋ ಕೆಲಸ ಮಾಡಿದ್ದಾರೆ. ಈ ಸಮರ ಹೇಗಿದೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಎರಡ್ ಸಾವಿರದ ಹನ್ನೊಂದರ ಸಿದ್ದು ಹೇಳಿಕೆ ಕುಟುಕಿದ ವಿಜಯೇಂದ್ರಗೆ ಸಿಎಂ ತಿರುಗೇಟು. ಅಂದಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಎಸ್ವೈ ವಿರುದ್ಧದ ಡಿನೋಟಿಫಿಕೇಶನ್ ಪ್ರಕರಣದ ವಿಚಾರವಾಗಿ ಸಿದ್ದರಾಮಯ್ಯ ಮಾತಾಡಿದ್ರು. ಅಂದು ಯಡಿಯೂರಪ್ಪ ಸೈಟ್ ವಿಚಾರದಲ್ಲಿ ತಪ್ಪು ಮಾಡದಿದ್ರೆ ಸೈಟ್ ಯಾಕೆ ವಾಪಸ್ ಕೊಟ್ರು ಅಂತ ಸಿದ್ದರಾಮಯ್ಯ ಪ್ರಶ್ನಿಸಿದ್ರು. ಹಳೆ ವಿಡಿಯೋವನ್ನೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇಂದು ಸುದ್ದಿಗೋಷ್ಠಿಯಲ್ಲೇ ಬಿಡುಗಡೆ ಮಾಡಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಯಡಿಯೂರಪ್ಪ ಪ್ರಕರಣವೇ ಬೇರೆ, ನನ್ನ ಪ್ರಕರಣವೇ ಬೇರೆ ಎಂದಿದ್ದಾರೆ.
ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿದ್ದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ. ಯಡಿಯೂರಪ್ಪನವ್ರ ಕೇಸ್ಗೂ ನನ್ನ ಕೇಸ್ಗೂ ಬಹಳ ವ್ಯತ್ಯಾಸ. ಇದರಲ್ಲಿ ನಂದೇನು ಪಾತ್ರ ಇಲ್ಲ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು, ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು, ನಾನೇನು ಡಿನೋಟಿಫೈ ಅಥವಾ ನಂದೇನಾದ್ರು ಆದೇಶ ಇದೆಯಾ?
ಆದ್ರೆ ಇಷ್ಟಕ್ಕೆ ಸುಮ್ಮನಾಗದ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ವಿರುದ್ಧ ವಾಗ್ಬಾಣವನ್ನೇ ಪ್ರಯೋಗಿಸಿದ್ದಾರೆ.
ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು ಅವರಾಗೆ ಪತ್ರವನ್ನ ಬರೆದಿದ್ದಾರೋ, ಮೂಡಾಗ ವಾಪಸ್ ಸೈಟ್ ಕೊಡ್ತೇನೆ ಅಂತೇಳಿ ಬಲವಂತವಾಗಿ ಬರೆದಿದ್ದಾರೋ ನನಗೆ ಗೊತ್ತಿಲ್ಲ. ಆರೋಪಿ ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತತ್ಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಅನ್ನುವ ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಯಾವುದೂ ತಪ್ಪು ಮಾಡೇ ಇಲ್ಲ, ಏನೂ ತಪ್ಪೇ ಆಗಿಲ್ಲ ಅಂತಿದ್ರು. ಮತ್ತೀಗ ವಾಪಸ್ ಕೊಡೋದ್ರ ಮುಖಾಂತರ ಅದರಲ್ಲಿ ಅಕ್ರಮ ಆಗಿದೆ ಅನ್ನೋದು ಒಂದು ರೀತಿಯಲ್ಲಿ ಒಪ್ಕೊಂಡಂಗೆ ಆಗ್ತದೆ. ಹಿಂದೆ ಯಡಿಯೂರಪ್ಪನವರು ಸೈಟ್ ವಾಪಸ್ ಕೊಟ್ಟಾಗ ಇದೇ ವಾದವನ್ನು ಸಿದ್ದರಾಮಯ್ಯರು ಕೂಡ ಮಾಡಿದ್ರು.
ಸಿದ್ದರಾಮಯ್ಯನವ್ರ ಬಾಯಿನಲ್ಲಿ ಯಾವತ್ತು ಅರವತ್ತೆರಡು ಕೋಟಿ ರೂಪಾಯಿ ಕೊಡಬೇಕು, ಮೂಡ ಸರೆಂಡರ್ ಮಾಡಬೇಕು ಅಂತ ಹೇಳಿದ್ರೆ ಅಂತ ಹೇಳಿದ್ರು, ಅವತ್ತೇ ಅವ್ರ ಬಗ್ಗೆ ಇದ್ದಂತಹ ಗೌರವ, ಅವ್ರ ಬಗ್ಗೆ ಇದ್ದಂಥ ವಿಶ್ವಾಸ ಅನ್ನೋದು ನೆಲಕಚ್ಚಿ ಹೋಗಿದೆ. ತನಿಖೆ ಆರಂಭವಾಗಿದೆ. ಈಗ ಕೊಡೋದು ಕೊಡದೇ ಇರುವಂಥದ್ದು ಎರಡು ಒಂದೇನೆ. ಪ್ರಕರಣವನ್ನ ತನಿಖೆಯನ್ನು ಅವರು ಎದುರಿಸಲೇಬೇಕಾಗುತ್ತೆ. ನೈತಿಕ ಹೊಣೆ ಹೊತ್ತು ಅವ್ರು ರಾಜೀನಾಮೆನ ಕೊಡಬೇಕಾಗುತ್ತೆ.
ಕಳ್ಳತನ ಮಾಡಿದ್ಮೇಲೆ ಸುಮ್ಮನೆ ಬಿಡೋಕಾಗುತ್ತಾ? ಎಚ್ ಡಿಕೆ ಅಶೋಕ್ ಟಾಂಗ್.
ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಕಳ್ಳ ಕದ್ದ ಮಾಲನ್ನ ವಾಪಸ್ ಕೊಟ್ರೆ ನಿರಪರಾಧಿ ಆಗ್ತಾನೆ ಅಂತ ಟ್ವೀಟ್ ಮೂಲಕ ಆಕ್ರೋಶ ಹೊರಹಾಕಿದ್ರೆ, ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಕಳ್ಳತನ ಮಾಡಿದ ಮೇಲೆ ಸುಮ್ಮನೆ ಬಿಡಬೇಕಾ ಎಂದಿದ್ದಾರೆ.
ಅಯ್ಯೋ, ನನ್ನ ಗಂಡ ನನ್ನ ಜೀವನದಲ್ಲಿ ಮೂವತ್ತು ವರ್ಷದಲ್ಲಿ ನನ್ನ ಮದುವೆಯಾಗಿ ಎಂದೂ ಸಹ ಒಂದು ತಪ್ಪು ಮಾಡಿರಲಿಲ್ಲ, ಏನೋ ಒಂದು ಸಮಸ್ಯೆಗೋಸ್ಕರವಾಗಿ ಕಳ್ತನ ಮಾಡ್ಬಿಟ್ಟವನೆ, ದಯವಿಟ್ಟು ಇದರಿಂದ ನಮ್ಮನ್ನು ಪಾರ್ ಮಾಡಿ ಅಂತ ಹೇಳಿ ಕೇಳಿದ ತಕ್ಷಣ ಬಿಟ್ಟು ಬಿಡ್ತೀರಾ ಕಳ್ಳನ್ನ? ಏನಾದ್ರು ಬಿಡಕ್ ಸಾಧ್ಯನಾ? ಬಿಡ್ತಾರ ಪೊಲೀಸ್ನವರು? ಇಲ್ಲ ಸರ್ಕಾರ ಬಿಡುತ್ತಾ? ಮಾಫಿ ಮಾಡ್ತೀರಾ? ಇಷ್ಟೆಲ್ಲ ಸರ್ಕಸ್ ಯಾತಿಗೆ ಬೇಕಿತ್ತು ಸಿದ್ದರಾಮಯ್ಯನವರೇ?
ಮುಡಾ ಹಗರಣದ ಸಂಕಷ್ಟದ ಹೊತ್ತಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪರ ಕಾಂಗ್ರೆಸ್ ನಾಯಕರು ನಿಂತಿದ್ದಾರೆ.
ಹೌದಪ್ಪ, ನಮಗೆ ಈ ಸೈಟ್ ಬೇಡ, ಇಷ್ಟೊಂದು ನೀವು ಗೊಂದಲ ಮಾಡೋದಿದ್ರೆ ನಮ್ಮ ಯಜಮಾನರಿಗೆ ರಾಜಕೀಯವಾಗಿ ನೀವು ತೊಂದರೆ ಮಾಡ್ತಾ ಇದ್ದೀರಾ, ಅದಕ್ಕೆ ನನಗೇನು ಬೇಕಾಗಿಲ್ಲ ಅಂತೇಳಿ ಅವರು ಸರೆಂಡರ್ ಮಾಡಿದ್ದಾರೆ.
ನಾ ತಪ್ಪು ಮಾಡೀನಿ ತಗೊಳ್ಳಿ ಅಂತ ಹೇಳಿಲ್ಲ ಅವರು. She has never said ನಾ ತಪ್ಪು ಮಾಡ್ಬಿಟ್ಟೆ ವಾಪಸ್ ತಗೊಳ್ಳಿ ಅಂತ. ತಪ್ಪಿತಸ್ಥರು ಅಂತ ಅವರು ಹೇಳೂ ಇಲ್ಲ, ನಾ ತಪ್ಪು ಮಾಡಿದನಂತೂ ಹೇಳಿಲ್ಲ. ನಾವೆಂದೂ ಆಸೆ ಪಟ್ಟವರಲ್ಲ, ಇದು ಬಯಸ್ತವರಲ್ಲ ನಮ್ಮ ಸ ಜೀವನದ ಉದ್ದಕ್ಕೂ ಅಂತ ಹೇಳಿ ಸ್ಪಷ್ಟತೆಯಿಂದ ಹೇಳಿದ್ದಾರೆ.
ಹೈಕಮಾಂಡ್ ಅವ್ರ ಜೊತೆಗಿದೆ, ಮಂತ್ರಿಮಂಡಲ ಅವ್ರ ಜೊತೆಗಿದೆ, ಶಾಸಕರೆಲ್ಲ ಅವ್ರ ಜೊತೆಗಿದ್ದೇವೆ, ನಮ್ಮ ಕಾರ್ಯಕರ್ತರೆಲ್ಲ ಅವ್ರ ಜೊತೆಗಿದ್ದಾರೆ. ಅಷ್ಟೇ ಯಾಕೆ, ರಾಜ್ಯದಲ್ಲಿ ಜನ ಅವ್ರ ಮೇಲೆ ಹೇಗೆ ದ್ವೇಷದ ರಾಜಕಾರಣ ಆಗ್ತಾ ಇದೆ, ನಡೀತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದಾರೆ.
ಈ ಮಧ್ಯೆ ದೂರುದಾರರು ಇದು ತಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಎಂದಿದ್ದಾರೆ.
ಸೊ ಇವರಿಗೆ ಇವಾಗ ಜ್ಞಾನೋದಯ ಆಯಿತು ಅಂತ ಹೇಳ್ತಾರೆ. ಸೊ ಪ್ರಾರಂಭದಲ್ಲಿ ಯಾಕಾಗಲಿಲ್ಲ? ಹಾಗಾದ್ರೆ ಅವಾಗ ಗೊತ್ತಿಲ್ಲ ಅವ್ರಿಗೆ ತಪ್ಪು ಮಾಡಿದ್ವಿ ಅಂತೇಳಿ. ಇಷ್ಟೆಲ್ಲ ಹೋರಾಟ ಮಾಡಿ ನಾನು ಇಷ್ಟೆಲ್ಲ ಸಾಬೀತು ಪರ್ಸನ್ ನಂತರ ಅವ್ರಿಗೆ ಮನೆ ಅರಿವಾಗ್ತಾ. ಸೊ ಆತ್ಮಸಾಕ್ಷಿ ಅಂತ ಅವಾಗೆಲ್ಲ ಹೋಗುತ್ತೆ ಅವ್ರಿಗೆ. ಇವತ್ತು ಕಂಡು ಬಂದ ಆತ್ಮಸಾಕ್ಷಿ.
ಒಟ್ಟಾರೆ ಸಿಎಂ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ದನ್ನೇ ಮೈತ್ರಿ ನಾಯಕರು ಅಸ್ತ್ರ ಮಾಡಿಕೊಂಡಿದ್ದಾರೆ. ಸದ್ಯ ಕಾಂಗ್ರೆಸ್ ನಾಯಕರು ಸಿಎಂ ಮತ್ತು ಅವರ ಪತ್ನಿ ನಿರ್ಧಾರವನ್ನ ಸಮರ್ಥಿಸಿಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಮುಂದೆ ಈ ಪ್ರಕರಣ ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, T V nine.